My dear friends, thank you for joining us today.
ನನ್ನ ಪ್ರಿಯ ಸ್ನೇಹಿತರೇ, ನಮ್ಮೊಂದಿಗೆ ಸೇರಿಕೊಂಡಿರುವುದಕ್ಕಾಗಿ ವಂದನೆ.
We are going to listen to God's voice.
ನಾವು ದೇವರ ಸ್ವರ ಕೇಳಲಿದ್ದೇವೆ.
We can find it in Psalm ninety-one eleven.
ಅದನ್ನು ಕೀರ್ತನೆ ತೊಂಬತ್ತೊಂದು ಹನ್ನೊಂದರಲ್ಲಿ ನೋಡುತ್ತೇವೆ.
Today he promises, saying, For he will command his angels concerning you
ಆತನು ನಿನ್ನ ವಿಷಯವಾಗಿ ತನ್ನ ದೂತರಿಗೆ ಅಪ್ಪಣೆ ಕೊಡುವನು ಎಂಬ ವಾಗ್ದಾನ ಇಂದು ಮಾಡುತ್ತಾನೆ.
to guard you in all your ways.
ನೀವು ಹೋಗುವಲ್ಲೆಲ್ಲ ಆತನು ನಿಮ್ಮನ್ನು ಕಾಯುತ್ತಾನೆ.
Yes, he will guard you in all your ways.
ಹೌದು, ನೀವು ಹೋಗುವಲ್ಲೆಲ್ಲ ನಿಮ್ಮನ್ನು ಕಾಯುತ್ತಾನೆ, ನಿಮ್ಮನ್ನು ಕಾಪಾಡುತ್ತಾನೆ.
He will protect you. And he commands his angels concerning us.
ನಮ್ಮ ಕುರಿತಾಗಿ ತನ್ನ ದೂತರಿಗೆ ಆತನು ಅಪ್ಪಣೆ ಕೊಡುವನು.
My grandfather uh, saw in a vision that God had kept a guardian angel for us, his grandchildren.
ನಮ್ಮ ಅಜ್ಜ ಒಂದು ದರ್ಶನ ನೋಡಿದರು. ಮೊಮ್ಮಕ್ಕಳಾದ ನಮಗೋಸ್ಕರ ದೇವರು ಕಾಯುವ ದೂತನನ್ನು ಇಟ್ಟಿದ್ದಾರೆ.
And he knew that the scriptures were true, that God has a guardian angel for each person.
ವಾಕ್ಯಗಳು ಸತ್ಯವಾಗಿವೆ ಎಂದು ಅವರಿಗೆ ಗೊತ್ತಿತ್ತು. ಪ್ರತಿಯೊಬ್ಬರಿಗೋಸ್ಕರ ದೇವರು ಕಾಯುವ ದೂತನನ್ನು ಇಟ್ಟಿದ್ದಾರೆ.
He's so concerned about us that he protects us.
ಆತನು ನಮ್ಮ ಕುರಿತಾಗಿ ಕಾಳಜಿ ವಹಿಸಿ ನಮ್ಮನ್ನು ಕಾಪಾಡುತ್ತಾನೆ.
So don't be afraid.
ಭಯಪಡಬೇಡಿರಿ.
Even when Daniel, who was God's beloved,
ದಾನಿಯೇಲನು ದೇವರಿಗೆ ಪ್ರಿಯನಾಗಿದ್ದನು.
got thrown into the lion's den by some wicked people,
ದುಷ್ಟ ಜನರ ಮೂಲಕವಾಗಿ ಸಿಂಹದ ಗವಿಯಲ್ಲಿ ಹಾಕಲ್ಪಟ್ಟನು.
he still held on to believing in the Lord and kept on seeking him even in the lion's den,
ಆ ಸಿಂಹದ ಗವಿಯಲ್ಲಿಯೂ ಆತನು ದೇವರನ್ನೇ ನಂಬಿ ಆತನನ್ನೇ ಹಿಡಿದುಕೊಂಡನು.
that God will still protect him.
ಇನ್ನು ದೇವರು ಅವನನ್ನು ಕಾಪಾಡುತ್ತಾನೆಂದು.
There were hungry lions waiting next to him.
ಅವನ ಪಕ್ಕದಲ್ಲಿ ಹಸಿದ ಸಿಂಹಗಳು ಕಾಯುತ್ತಿದ್ದವು.
But the Bible says God sent his angel to tie up the lion's mouth so that they would not touch Daniel.
ಆದರೆ ಸತ್ಯವೇದವು ಹೇಳುತ್ತದೆ, ದಾನಿಯೇಲನನ್ನು ಮುಟ್ಟದಂತೆ ದೇವರು ಸಿಂಹಗಳ ಬಾಯನ್ನು ಕಟ್ಟುವುದಕ್ಕಾಗಿ ದೂತನನ್ನು ಕಳುಹಿಸಿದನು.
They did not come near him.
ಅವನ ಹತ್ತಿರವೂ ಕೂಡ ಅವು ಬರಲಿಲ್ಲ.
What a mighty God we have.
ಎಂಥ ಬಲವಾದ ದೇವರು ನಮಗಿದ್ದಾರೆ.
People against you might be roaring against you like the lion.
ಸಿಂಹದಂತೆ ಜನರು ನಿಮ್ಮ ವಿರುದ್ಧವಾಗಿ ಅವರು ಗರ್ಜಿಸುತ್ತಿರಬಹುದು.
Situations might be roaring, saying, we will devour you.
ನಿಮ್ಮನ್ನು ನಾಶ ಮಾಡುವುದಕ್ಕಾಗಿ ಪರಿಸ್ಥಿತಿಗಳು ನಿಮ್ಮ ವಿರುದ್ಧ ಗರ್ಜಿಸಬಹುದು.
You might be terrified.
ನೀವು ಬಹಳ ಭಯಗೊಂಡಿರಬಹುದು.
But hold on to this promise
ಆದರೆ ಈ ವಾಗ್ದಾನವನ್ನು ಹಿಡಿದುಕೊಳ್ಳಿರಿ.
that God has commanded his angels to guard you.
ಆದರೆ ದೇವರು ನಿಮ್ಮನ್ನು ಕಾಪಾಡುವುದಕ್ಕೆ ತನ್ನ ದೂತರಿಗೆ ಅಪ್ಪಣೆ ಕೊಟ್ಟಿದ್ದಾನೆ.
They will not be able to touch you.
ಅವರು ನಿಮ್ಮನ್ನು ಮುಟ್ಟುವುದಕ್ಕೆ ಸಾಧ್ಯವಿಲ್ಲ.
The angels will tie up the mouth of all these terrifying things.
ಎಲ್ಲ ಭಯಪಡಿಸುವ ಸಂಗತಿಗಳ ಬಾಯಿಯನ್ನು ದೇವದೂತನು ಕಟ್ಟುವನು.
You will be safe.
ನೀವು ಸುರಕ್ಷಿತವಾಗಿರುವಿರಿ.
To whom does the Lord give such a benefit?
ಇಂತಹ ಲಾಭ ದೇವರು ಯಾರಿಗೆ ಕೊಡುವರು?
Psalm ninety-one says, the Uh, people who are in the shadow and the shelter of the Most High.
ಕೀರ್ತನೆ ತೊಂಬತ್ತೊಂದು ಹೇಳುತ್ತದೆ, ಅತ್ಯುನ್ನತನಾದ ದೇವರ ಮೊರೆ ಹೊಕ್ಕವನು ಸರ್ವಶಕ್ತನ ಆಶ್ರಯದಲ್ಲಿ ಸುರಕ್ಷಿತನಾಗಿರುವನು.
Daniel also always kept the name of the Lord and stood in his name.
ದಾನಿಯೇಲನು ಕೂಡ ದೇವರ ನಾಮವನ್ನು ಹಿಡಿದುಕೊಂಡು ಆ ನಾಮದಲ್ಲಿಯೇ ಇದ್ದನು.
Even though the wicked people might come against me and do wicked acts, I will not give up the name of the Lord.
ದುಷ್ಟ ಜನರು ನನಗೆ ವಿರುದ್ಧವಾಗಿ ಕೆಟ್ಟ ಸಂಗತಿಗಳನ್ನು ಮಾಡಿದರೂ ನಾನು ಕರ್ತನ ನಾಮ ಬಿಡುವುದಿಲ್ಲ.
I will stand for his name.
ಆತನ ಹೆಸರಿಗಾಗಿ ನಿಲ್ಲುತ್ತೇನೆ.
You might be doing so, my friends.
ನೀವು ಹಾಗೆಯೇ ಮಾಡಬಹುದು ಸ್ನೇಹಿತರೇ.
God will stand for you and tie up the mouth of these lions.
ದೇವರು ನಿಮಗಾಗಿ ನಿಲ್ಲುವನು ಮತ್ತು ಈ ಸಿಂಹಗಳ ಬಾಯಿಯನ್ನು ಕಟ್ಟುವನು.
He will protect you with his angels.
ತನ್ನ ದೂತರಿಂದ ನಿಮ್ಮನ್ನು ಕಾಪಾಡುವನು.
Shall we thank God for this?
ಇದಕ್ಕಾಗಿ ದೇವರಿಗೆ ವಂದಿಸೋಣವೇ.
Loving Lord, your eyes are upon your children.
ಪ್ರೀತಿಯ ಕರ್ತನೇ, ನಿನ್ನ ಮಕ್ಕಳ ಮೇಲೆ ನಿನ್ನ ಕಣ್ಣುಗಳಿವೆ.
They have taken refuge in you, Lord.
ನಿನ್ನಲ್ಲಿಯೇ ಅವರು ಆಶ್ರಯ ಪಡೆದುಕೊಂಡಿದ್ದಾರೆ.
They have stood for your name and not moved an inch.
ಅವರು ನಿನ್ನ ಹೆಸರಿಗಾಗಿ ನಿಂತಿದ್ದಾರೆ ಮತ್ತು ಕದಲಲಿಲ್ಲ.
Even though people have said, we will do terrifying things if you stand in the name of Jesus.
ಯೇಸುವಿನ ಹೆಸರಿಗಾಗಿ ನಿಂತರೆ ನಿಮಗೆ ಭಯಪಡಿಸುವ ವಿಷಯಗಳು ಮಾಡುತ್ತೇವೆ ಎಂದು ಜನರು ಹೇಳಿದರು.
They have not let you go, Lord.
ಅವರು ಅದರಿಂದ ಹೋಗಲಿಲ್ಲ ಕರ್ತನೆ.
Honor them, Lord.
ಅವರನ್ನು ಸನ್ಮಾನಿಸು, ಅವರನ್ನು ಸನ್ಮಾನಿಸು.
Honor them. Send your angels concerning them.
ಅವರಿಗಾಗಿ ನಿನ್ನ ದೂತರನ್ನು ಕಳುಹಿಸು.
We know that nothing evil will be able to touch them.
ಯಾವ ಕೆಟ್ಟತನ ಅವರನ್ನು ಮುಟ್ಟುವುದಕ್ಕೆ ಸಾಧ್ಯವಿಲ್ಲ ಎಂದು ನಮಗೆ ಗೊತ್ತು.
Your angels will protect your children.
ನಿನ್ನ ದೇವದೂತರು ನಿನ್ನ ಮಕ್ಕಳನ್ನು ಕಾಯುವರು
And you will give them complete victory, Lord.
ಮತ್ತು ನಿನ್ನ ಮಕ್ಕಳಿಗೆ ನೀನು ಸಂಪೂರ್ಣ ಜಯವನ್ನು ಕೊಡು.
Bring them out of the lion's den
ಸಿಂಹದ ಗವಿಯಿಂದ ಅವರನ್ನು ಹೊರಗೆ ತೆಗೆದುಕೊಂಡು ಬಾ.
and show the power of your name which is upon them.
ಅವರ ಮೇಲೆ ಇರುವ ನಿನ್ನ ಹೆಸರಿನ ಶಕ್ತಿಯನ್ನು ತೋರಿಸು.
In Jesus' name, amen.
ಯೇಸುವಿನ ನಾಮದಲ್ಲಿ Amen.
God bless you, my friends, and guard you in all your ways.
ನನ್ನ ಸ್ನೇಹಿತರೇ, ದೇವರು ನಿಮ್ಮನ್ನು ಆಶೀರ್ವದಿಸಲಿ. ನೀವು ಹೋಗುವಲ್ಲೆಲ್ಲ ಆತನು ನಿಮ್ಮನ್ನು ಕಾಯಲಿ.